ಒಂದು ಸುಂದರವಾದ ಹಳ್ಳಿ ಇತ್ತು. ಆ ಹಳ್ಳಿಯ ಹೆಸರು ಸೀತಾಪುರ. ಸೀತಾಪುರದ ರೈತರು ತುಂಬಾ ಶ್ರಮಜೀವಿಗಳು. ಆ ಊರಿನ ಒಬ್ಬ ಯುವಕ ರಾಘವ. ಅವನಿಗೆ ಇಪ್ಪತ್ನಾಲ್ಕು ವರ್ಷ. ಅವನ ತಂದೆ ತಾಯಿಗಳು ರೈತರು. ಹಳ್ಳಿಯಲ್ಲಿ ಶಿಕ್ಷಣ ಮುಗಿಸಿ ನಗರಕ್ಕೆ ಹೋಗಿ ಹೊಸದನ್ನು ಕಲಿತು ಹಳ್ಳಿಯ ಅಭಿವೃದ್ಧಿಗೆ ಶ್ರಮಿಸುವುದೇ ಅವನ ಗುರಿಯಾಗಿತ್ತು. ಪ್ರತಿದಿನ ಬೆಳಿಗ್ಗೆ ಹೊಲದಲ್ಲಿ ಕೆಲಸ ಮಾಡಿ, ರಾತ್ರಿ ಹೊತ್ತು ಓದಿಕೊಂಡು ತಾನು ಬಯ ಬಯಸುವ ಭವಿಷ್ಯಕ್ಕಾಗಿ ಪ್ರಯತ್ನ ಮಾಡುತ್ತಿದ್ದ. ಹಳ್ಳಿಯಲ್ಲಿ ಇನ್ನೊಬ್ಬ ಪ್ರಮುಖ ವ್ಯಕ್ತಿ ಶಿವಣ್ಣ. ಅವನಿಗೆ ಅರವತ್ತೈದು ವರ್ಷ. ಹಳ್ಳಿಯ ಜನರಿಗೆ ಅವನು ದೊಡ್ಡ ದಾರಿದೀಪವಾಗಿದ್ದ. ಯಾರು ಕಷ್ಟದಲ್ಲಿದ್ದರೂ ಸಹಾಯ ಮಾಡುತ್ತಿದ್ದ. ಹಳ್ಳಿ ಅಂದರೆ ನಾವೆಲ್ಲರೂ ಒಂದೇ ಕುಟುಂಬ ಎಂದು ಅವನು ನಂಬಿದ್ದ. ಸೀತಾಪುರದ ಶಾಲೆಗೆ ಅನು ಅಂತ ಒಬ್ಬರು ಟೀಚರ್ ಬರ್ತಾರೆ. ಅವರಿಗೆ ಹಳ್ಳಿ ತುಂಬ ಇಷ್ಟ ಆಗಿತ್ತು. ಹಳ್ಳಿಯ ಮಕ್ಕಳಿಗೆ ಓದೋದು ಬರೆಯೋದು ಅಷ್ಟೇ ಅಲ್ಲದೆ ಜೀವನದ ಮೌಲ್ಯವನ್ನು ಕಲಿಸಬೇಕು ಅನ್ನೋದು ಅವರ ಗುರಿಯಾಗಿತ್ತು. ಆ ದಿನಗಳಲ್ಲಿ ಹಳ್ಳಿಗೆ ಮತ್ತೊಬ್ಬ ಕಾಲಿಟ್ಟ. ಅವನೇ ಗಂಗಾಧರ. ಅವನು ಹಳ್ಳಿಯ ಭೂಮಿ ಖರೀದಿ ಮಾಡಿ ದೊಡ್ಡ ಕಾರ್ಖಾನೆ ಕಟ್ಟಿ, ನಿಮ್ಮ ಹಳ್ಳಿಯನ್ನು ಉದ್ಧಾರ ಮಾಡುತ್ತೇನೆ. ನಿಮ್ಮ ಹೊಲಗಳನ್ನು ನನಗೆ ಮಾರಿದರೆ ನೀವು ಶ್ರೀಮಂತರಾಗುತ್ತೀರಿ, ಹಳ್ಳಿ ಅಭಿವೃದ್ಧಿಯಾಗುತ್ತದೆ ಎಂದು ಹಳ್ಳಿಯವರಿಗೆ ಸುಳ್ಳು ಭರವಸೆ ನೀಡತೊಡಗಿದ. ಕೆಲವರು ಆತನ ಮಾತಿಗೆ ಮಾರು ಹೋದರು. ಆದರೆ ಶಿವಣ್ಣ ಮತ್ತು ರಾಘವ ಒಪ್ಪಲಿಲ್ಲ. ನಮ್ಮ ಹೊಲವೇ ನಮ್ಮ ಜೀವ, ಇದನ್ನು ಮಾರುವುದು ಅಂದರೆ ಹೇಗೆ ಎಂದು ಶಿವಣ್ಣ ಕೋಪದಿಂದ ಹೇಳಿದ. ಈ ನಡುವೆ ರಾಘವ ಮತ್ತು ಅನು ನಡುವೆ ಗೆಳೆತನ ಶುರುವಾಗಿತ್ತು. ಅನುಗೆ ರಾಘವನು ಹಳ್ಳಿಯ ಮೇಲೆ ಇಟ್ಟಿರುವ ಪ್ರೀತಿ ತುಂಬ ಇಷ್ಟವಾಗಿತ್ತು. ರಾಘವನಿಗೂ ಅನು ಒಂದು ಪ್ರೇರಣೆ ಆಗಿದ್ದಳು. ಅವಳು ಬೆಳಗಿನ ಹೊತ್ತಿಗೆ ಶಾಲೆಗೆ ಬಂದು ತರಗತಿಯ ಕೊಠಡಿಗಳನ್ನು ಸ್ವಚ್ಛಗೊಳಿಸಿ ಮಕ್ಕಳನ್ನು ನಗುತ್ತಾ ಬರಮಾಡಿಕೊಳ್ಳುತ್ತಿದ್ದಳು. ಹಳ್ಳಿ ಮಕ್ಕಳು ಓದಲು ಹೆದರುತ್ತಿದ್ದರು. ಆದರೆ ಅನು ಆಟದ ಮೂಲಕ ಪಾಠ ಹೇಳುವುದರಿಂದ, ಹಾಡು ಕವಿತೆಗಳ ಮೂಲಕ ಕಲಿಸುವುದರಿಂದ ಮಕ್ಕಳು ಉತ್ಸಾಹದಿಂದ ಓದಲು ಶುರು ಮಾಡಿದರು. ಶಾಲೆಯ ವಾತಾವರಣವೇ ಬದಲಾಯಿತು. ಈ ಬದಲಾವಣೆಯನ್ನು ಗಮನಿಸಿದ ರಾಘವ ಪ್ರತಿದಿನ ಶಾಲೆ ಮುಗಿದ ಮೇಲೆ ಹೊಲದ ಹಾದಿಯಲ್ಲಿ ಅನು ಜೊತೆ ಮಾತನಾಡುತ್ತಾ ಬರುತ್ತಿದ್ದ. ನೀವು ನಮ್ಮ ಹಳ್ಳಿಗೆ ದೊಡ್ಡ ಆಶೀರ್ವಾದ ಎಂದು ಹೇಳಿದ. ಅನು ನಗುತ್ತಾ, ನಾನು ನನ್ನ ಕರ್ತವ್ಯ ಮಾಡುತ್ತಿದ್ದೇನೆ, ಆದರೆ ನೀವು ಹಳ್ಳಿಯ ಭವಿಷ್ಯವನ್ನೇ ಬದಲಿಸಬಹುದು ಎಂದರು. ಆನಂತರ ಗಂಗಾಧರ, ನಿಮ್ಮ ಹೊಲ ಮಾರಿದರೆ ನಾನು ಇಲ್ಲಿ ದೊಡ್ಡ ಕಾರ್ಖಾನೆ ಕಟ್ಟುತ್ತೇನೆ, ನಿಮಗೆ ಕೆಲಸ ಕೊಟ್ಟು ಸಂಬಳ ಕೊಡುತ್ತೇನೆ, ನಿಮಗೆ ಹಣ, ನಿಮ್ಮ ಮಕ್ಕಳಿಗೆ ಉದ್ಯೋಗ ಎಂದು ಹೇಳತೊಡಗಿದ. ಕೆಲವರು ಹಣದ ಆಕರ್ಷಣೆಗೆ ಬಿದ್ದು ಒಪ್ಪಿಗೆ ಸೂಚಿಸಿದರು. ಆದರೆ ಶಿವಣ್ಣ ಅವರಿಗೆ ಎಚ್ಚರಿಕೆ ನೀಡಿದ. ನಮ್ಮ ಹೊಲ ಮಾರುವುದು ಅಂದರೆ ನಮ್ಮ ಅಸ್ತಿತ್ವವನ್ನೇ ಕಳೆದುಕೊಳ್ಳುವುದು. ನಮ್ಮ ಮಣ್ಣನ್ನು ಬಿಟ್ಟರೆ ನಾವು ಅವರ ದಾಸರಾಗುತ್ತೇವೆ ಎಂದು ಗಂಭೀರವಾಗಿ ಹೇಳಿದ.
ರಾಘವನು ಹೇಳಿದ, ಗಂಗಾಧರನ ಮಾತು ನಂಬಬೇಡಿ. ನಮ್ಮ ಸುಖಕ್ಕಲ್ಲ, ತನ್ನ ಲಾಭಕ್ಕಾಗಿ ಬಂದಿದ್ದಾನೆ. ಹೊಲ ಮಾರಿದರೆ ನೀವು ಶ್ರೀಮಂತರಾಗಬಹುದು. ಆದರೆ ಮುಂದಿನ ದಿನ ಪೀಳಿಗೆ ಏನು ಮಾಡುತ್ತದೆ? ನಮ್ಮ ಭೂಮಿ ಹೋದರೆ ನಾವು ಕೈಚಾಚಬೇಕಾದ ಪರಿಸ್ಥಿತಿ ಬರುತ್ತದೆ ಎಂದು ಹೇಳಿದ. ಈ ಸಂದರ್ಭದಲ್ಲಿ ಅನು ಮಾತಾಡಿ, ನಿಮ್ಮ ಮಣ್ಣು ನಿಮ್ಮ ಆತ್ಮ. ಅದನ್ನು ಬಿಟ್ಟರೆ ನೀವೆಲ್ಲರೂ ಅವನಿಗೆ ಶರಣಾಗುತ್ತೀರಿ ಎಂದಳು. ಅವಳ ಮಾತು ಹಳ್ಳಿಗರ ಹೃದಯಕ್ಕೆ ತಾಕಿತು. ಎಲ್ಲರೂ ಅನುಗೆ ಬೆಂಬಲ ಸೂಚಿಸಿದರು. ಒಂದು ದಿನ ಗಂಗಾಧರ ತನ್ನ ಜನರನ್ನು ಕಳುಹಿಸಿ ರಾತ್ರೋರಾತ್ರಿ ಕೆಲವು ಹೊಲಗಳಲ್ಲಿ ಬೆಳೆಗಳನ್ನು ನಾಶ ಮಾಡಿಸಿದ. ಬೆಳಿಗ್ಗೆ ರೈತರು ಎದ್ದಾಗ ಬೆಳೆ ಹಾಳಾಗಿದೆ ಎಂದು ಕಣ್ಣೀರಿಟ್ಟರು. ಇದು ರಾಘವನ ದೋಷ, ನಾವು ಹಣ ಮಾಡೋ ಅವಕಾಶ ಕಳೆದುಕೊಂಡೋ ಎಂದು ರೈತರು ರಾಘವನಿಗೆ ಬೈದರು. ಆ ತಕ್ಷಣ ಗಂಗಾಧರ ಬಂದು, ನೋಡಿ, ನಿಮ್ಮ ಹೊಲ ಫಲ ಕೊಡುತ್ತಿಲ್ಲ. ಮಾರಿಬಿಟ್ಟರೆ ಸುಖವಾಗಿ ಬದುಕಬಹುದು ಎಂದು ಹೇಳಿದ. ಹೀಗೆ ಮಾಡಿಸಿದ್ದೇ ಗಂಗಾಧರ. ಒಂದು ಸಂಜೆ ನದಿ ತೀರದಲ್ಲಿ ರಾಘವ ಒಂಟಿಯಾಗಿ ಕುಳಿತಿದ್ದ. ಆ ವೇಳೆ ಅನು ಬಂದು, ಯಾಕೆ ಇಷ್ಟು ದುಃಖ ಎಂದು ಅವಳು ಕೇಳಿದಳು. ರಾಘವ, ಕೆಲವರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನಾನು ಅವರಿಗಾಗಿ ಹೋರಾಡುತ್ತಿದ್ದೇನೆ. ಆದರೆ ಅವರು ನನ್ನನ್ನೇ ಶತ್ರು ಅಂತಾರೆ. ಆಗ ಅನು ಹೇಳಿದಳು, ನೀವು ನಿಜವಾದ ಹಾದಿಯಲ್ಲಿ ಇದ್ದೀರಾ. ನಿಜ ಯಾವಾಗಲೂ ತಡವಾಗಿಯೇ ಗೆಲ್ಲುತ್ತದೆ, ಆದರೆ ಖಂಡಿತವಾಗಿಯೂ ಗೆಲ್ಲುತ್ತದೆ. ನಾನು ನಿಮ್ಮ ಜೊತೆ ಇದ್ದೇನೆ ಎಂದು ಹೇಳಿದಳು. ರಾಘವ ಹಳ್ಳಿ ಜನರ ಹೆಸರಲ್ಲಿ ಹಣ ಸಂಗ್ರಹಿಸುತ್ತಿದ್ದಾನೆ. ಅದನ್ನ ತಾನು ನಗರಕ್ಕೆ ಹೋಗಿ ತನ್ನ ವ್ಯವಹಾರಕ್ಕೆ ಬಳಸಿಕೊಳ್ಳುತ್ತಿದ್ದಾನೆ ಎಂಬ ಸುಳ್ಳು ವದಂತಿ ಹರಡಿಸಿದ ಗಂಗಾಧರ. ಹಳ್ಳಿಯವರ ಮನಸ್ಸು ಇನ್ನಷ್ಟು ಗೊಂದಲಗೊಂಡವು. ಕೆಲವರು ನಂಬಿದರು, ಕೆಲವರು ಅನುಮಾನಪಟ್ಟರು. ರಾಘವ ತನ್ನ ಹೃದಯದಲ್ಲೇ ನೋವನ್ನು ತಾಳಿಕೊಂಡ. ಇದನ್ನೆಲ್ಲ ಗಮನಿಸುತ್ತಿದ್ದ ಶಿವಣ್ಣ ಒಂದು ದಿನ ಹಳ್ಳಿಗರನ್ನು ಸಭೆಗೆ ಕರೆದ. ನಮ್ಮ ಹಳ್ಳಿ ಒಂದು ಕುಟುಂಬ. ಕುಟುಂಬದಲ್ಲಿ ಅನುಮಾನ ಬಿಟ್ಟರೆ ಅದು ನಾಶವಾಗುತ್ತದೆ. ರಾಘವನ ಬಗ್ಗೆ ಯಾರಿಗೂ ಅನುಮಾನವಿದ್ದರೆ ಅವನ ಮುಂದೆ ಕೇಳಿ. ಸುಳ್ಳು ಮಾತುಗಳನ್ನು ನಂಬಿ ಹಳ್ಳಿಯನ್ನು ಒಡೆದರೆ ನಮ್ಮೆಲ್ಲರ ನಾಶ ಖಂಡಿತ ಎಂದು ಹೇಳಿದ. ಆಗ ರಾಘವ ಎದ್ದು ನಿಂತು, ನಾನು ನನ್ನ ಹಳ್ಳಿಗೆ ಮಾತ್ರ ಬದುಕುತ್ತಿದ್ದೇನೆ. ನನ್ನ ಕನಸು ಹಳ್ಳಿಯ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವುದು, ರೈತರ ಕಷ್ಟ ಕಡಿಮೆ ಮಾಡುವುದು. ನಾನು ಹಣಕ್ಕಾಗಿ ಹೋರಾಟ ಮಾಡುತ್ತಿಲ್ಲ. ನಂಬದಿದ್ದರೂ ಸರಿ, ಆದರೆ ನನ್ನ ಮಣ್ಣನ್ನು ಯಾರಿಗೂ ಮಾರುವುದಿಲ್ಲ ಎಂದು ಧೈರ್ಯವಾಗಿ ಹೇಳಿದ. ಗಂಗಾಧರ ತನ್ನ ಪ್ರಯತ್ನ ವಿಫಲವಾಗುತ್ತಿದೆ ಎಂದು ಕಂಡಾಗ ಅವನು ಕೆಲವು ಹಳ್ಳಿಗರಿಗೆ ಹಣ ಕೊಟ್ಟು ತನ್ನ ಪರವಾಗಿಸಿಕೊಂಡ. ಶಿವಣ್ಣ ಹಳ್ಳಿಯ ಎಲ್ಲ ನಿರ್ಧಾರಗಳನ್ನು ಹಳ್ಳಿಯ ಹಿತಾಸಕ್ತಿಗಾಗಿ ಅಲ್ಲ, ತನ್ನ ಹೆಸರಿಗಾಗಿ ಮಾಡುತ್ತಿದ್ದಾನೆ ಎಂಬ ಸುಳ್ಳು ವದಂತಿ ಹರಡಿಸಿದ. ಹಳ್ಳಿಯಲ್ಲೇ ಕೆಲವರು ಶಿವಣ್ಣನ ವಿರುದ್ಧ ನಿಂತರು. ಆಗ ರಾಘವ ಹೇಳಿದ, ನಾವು ಹೋರಾಡಬೇಕು, ಆದರೆ ಶಸ್ತ್ರದಿಂದ ಅಲ್ಲ, ಸತ್ಯದಿಂದ. ನಾವು ಹಳ್ಳಿಯ ಜನರ ಹೃದಯ ಗೆಲ್ಲ ಗೆಲ್ಲಬೇಕು. ಹೀಗಿರುವಾಗ ದೊಡ್ಡ ಸಭೆ ಕರೆಯಲಾಯಿತು. ಶಿವಣ್ಣ ಮೊದಲು ಮಾತನಾಡಿ, ನಮ್ಮ ಹಳ್ಳಿ ನಮ್ಮ ಮನೆ. ಮನೆ ಮಾರಿಕೊಂಡು ಬದುಕಿರುವವರು ಇತಿಹಾಸದಲ್ಲಿಲ್ಲ. ನಾವು ಇಂದು ತೀರ್ಮಾನ ಮಾಡಬೇಕಾಗಿದೆ. ನಾವು ನಮ್ಮ ಹೊಲ ಉಳಿಸಬೇಕೋ ಅಥವಾ ಮಾರಬೇಕೋ? ನಾನು ಹೇಳುವುದೇನೆಂದರೆ, ಮಣ್ಣು ಮಾರುವ ಬದಲು ಹೋರಾಡೋಣ, ಶ್ರಮಿಸೋಣ. ಹಳ್ಳಿಯ ಮಕ್ಕಳಿಗಾಗಿ, ನಮ್ಮ ಮುಂದಿನ ಪೀಳಿಗೆಗಾಗಿ. ಕಾರ್ಖಾನೆ ಕಟ್ಟಿದರೆ ಹಳ್ಳಿ ಅಭಿವೃದ್ಧಿಯಾಗುತ್ತದೆ ಎನ್ನುವುದು ಸುಳ್ಳು. ನೀವು ಶ್ರೀಮಂತರಾಗುತ್ತೀರಿ, ನಾವು ನಿಮ್ಮ ದಾಸರಾಗುತ್ತೇವೆ ಎಂದನು. ಅವನ ಮಾತು ಕೇಳಿ ಹಳ್ಳಿಯವರಲ್ಲಿ ಚೈತನ್ಯ ತುಂಬಿತು. ಆದರೆ ಇನ್ನೂ ಕೆಲವರು ಗೊಂದಲದಲ್ಲಿಯೇ ಇದ್ದರು. ಅನು ಮುಂದೆ ಬಂದು ಮಾತನಾಡಿದಳು. ನಾನು ನಗರದಲ್ಲಿ ಬದುಕಿದವಳು. ಅಲ್ಲಿ ಜನರಿಗೆ ಹಣ, ಮನೆ, ವಾಹನಗಳಿದ್ದರೂ ಹೃದಯದಲ್ಲಿ ನೆಮ್ಮದಿ ಇಲ್ಲ. ಆದರೆ ಇಲ್ಲಿ ನಾನು ಕಂಡಿದ್ದು ಪ್ರೀತಿ, ಒಗ್ಗಟ್ಟು, ನೆಮ್ಮದಿ. ನೀವು ಹೊಲ ಮಾರಿದರೆ ಆ ನೆಮ್ಮದಿ ಕಳೆದುಕೊಳ್ಳುತ್ತೀರಿ. ನಿಮ್ಮ ಮಕ್ಕಳು ಭೂಮಿಯಿಲ್ಲದವರಾಗುತ್ತಾರೆ. ದಯವಿಟ್ಟು ಮಣ್ಣು ಮಾರಬೇಡಿ ಎಂದಳು. ಆಗ ಮಹಿಳೆಯರು ಅನುಗೆ ಕೈತಟ್ಟಿ ಬೆಂಬಲ ಸೂಚಿಸಿದರು. ಆಗ ಗಂಗಾಧರ ತನ್ನ ಜನರಲ್ಲಿ ಒಬ್ಬನನ್ನು ಕಳುಹಿಸಿ ಸಭೆಯಲ್ಲಿ ಗಲಾಟೆ ಸೃಷ್ಟಿಸಲು ಹೇಳಿದ. ಒಂದು ದೀರ್ಘ ಮೌನದ ನಂತರ ಹಳ್ಳಿಯ ಮಹಿಳೆಯರಲ್ಲಿ ಒಬ್ಬರು ಮುಂದೆ ಬಂದು ಹೀಗೆಂದರು, ನಮ್ಮ ಹೊಲ ನಮ್ಮ ಕೈಯಲ್ಲೇ ಇರುತ್ತದೆ. ಹಣ ಬಂದು ಹೋಗುತ್ತದೆ, ಆದರೆ ಮಣ್ಣು ಬಿಟ್ಟರೆ ಮತ್ತೆ ಬಾರದು. ಇನ್ನೊಬ್ಬ ರೈತ ಸಹ ಬೆಂಬಲಿಸಿದರು. ನಮ್ಮ ಹೊಲ ನಾವು ಮಾರುವುದಿಲ್ಲ. ನಮ್ಮ ಕಷ್ಟದ ಬೆವರು ಹಾಕಿದ್ದೇವೆ. ನಾವು ಹಸಿವಿನಿಂದ ಸಾಯೋಣ, ಆದರೆ ಮಣ್ಣನ್ನು ಮಾರೋದು ಬೇಡ. ಜನರೆಲ್ಲರೂ ಒಪ್ಪಿಕೊಂಡರು. ನಾವು ಹೊಲ ಬಿಡುವುದಿಲ್ಲ, ಹೊಲ ಮಾರುವುದಿಲ್ಲ ಎಂದರು. ಗಂಗಾಧರ ಅವನ ಯೋಚನೆ ಸಂಪೂರ್ಣ ವಿಫಲವಾಯಿತು. ಅವನು ಕೋಪದಿಂದ ಹಳ್ಳಿಗರ ಮೇಲೆ ಬೈದು ಅಲ್ಲಿಂದ ಹೊರಟು ಹೋದ. ರಾಘವ ನಗುತ್ತಾ ಹೇಳಿದ, ನಾನು ಒಬ್ಬನೇ ಅಲ್ಲ, ನೀವು, ಶಿವಣ್ಣ ಅಜ್ಜ, ನಮ್ಮ ಹಳ್ಳಿಗರು ಎಲ್ಲರೂ ಸೇರಿ ಗೆದ್ದಿದ್ದೇವೆ ಎಂದು ಹೇಳಿದ. ಶಿವಣ್ಣ ಹೆಮ್ಮೆಯಿಂದ ನಗುತ್ತಾ ಹೇಳಿದ, ರಾಘವ, ನೀನು ನಮ್ಮ ಹಳ್ಳಿಯ ಹೃದಯ. ನಿನ್ನಂಥವರಿಂದಲೇ ಈ ಹಳ್ಳಿ ಬದುಕುತ್ತದೆ. ಒಂದು ದಿನ ಹಳ್ಳಿಯವರು ದೊಡ್ಡ ಹಬ್ಬ ಆಚರಿಸಲು ನಿರ್ಧರಿಸಿದರು. ಅದೇ ದಿನ ರಾಘವ ಮತ್ತು ಅನು ಅವರ ಸಂಬಂಧವನ್ನು ಹಳ್ಳಿಯ ಎದುರು ಘೋಷಿಸಲಾಯಿತು. ಮಹಿಳೆಯರೆಲ್ಲರೂ ಉಲ್ಲಾಸದಿಂದ ಹೂಮಾಲೆ ತಂದು ಹಾಕಿದರು. ಅನು ಮುದ್ದಾಗಿ ಹೇಳಿದರು, ನೋಡಿ ರಾಘವ, ನಮ್ಮ ಹಳ್ಳಿ ನಿಜವಾಗಿಯೂ ಸ್ವರ್ಗದಂತೆ ಕಾಣುತ್ತಿದೆ. ರಾಘವ ನಗುತ್ತಾ ಉತ್ತರಿಸಿದ, ಹಳ್ಳಿ ನಮ್ಮ ಹೃದಯ. ನಾವು ಅದನ್ನು ಉಳಿಸಿದರೆ ಅದು ಎಂದಿಗೂ ಸ್ವರ್ಗವಾಗಿಯೇ ಇರುತ್ತದೆ. ಮಕ್ಕಳು ಚಪ್ಪಾಳೆ ತಟ್ಟಿದರು. ಹಿರಿಯರು ಸಂತೋಷದಿಂದ ಕಣ್ಣೀರಿಟ್ಟರು. ಅಷ್ಟೆ.